ನಮಸ್ತೆ friends, Farm Experience with Praveen ಚಾನೆಲ್ನ ಮೊದಲ ಎಪಿಸೋಡ್ಗೆ ಸ್ವಾಗತ. ಪ್ರತಿ ವರ್ಷವೂ ಕೃಷಿಯಲ್ಲಿ ವಿವಿಧ ನಮೂನೆಯ ಟ್ರೆಂಡ್ಸ್ ಬರ್ತಾ ಇರ್ತದೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಕೆಲವು ವರ್ಷದ ಮೊದಲು ವೆನಿಲ್ಲಾ ಬೆಳೆಯದ್ದೇ ಒಂದು ಟ್ರೆಂಡ್ ಆಗಿತ್ತು. ಹಾಗೆ ಎರಡು ಮೂರು ವರ್ಷದ ಮೊದಲು ಕೊಕ್ಕೋ ಬೆಳೆಯ ಟ್ರೆಂಡ್. ಈಗ ಬರ್ತಾ ಇರೋದು ಕಾಳುಮೆಣಸು ಬೆಳೆ. ಇದರದ್ದೇ ಒಂದು ಟ್ರೆಂಡ್ ಆಗ್ತಾ ಇದೆ. ಕಾಳುಮೆಣಸು ಬೆಳೆ ಕಾಂಕ್ರೀಟ್ ಕಂಬದಲ್ಲಿ ಹಾಗೂ ಕಾಳುಮೆಣಸು ಬೆಳೆ ಪಿ ವಿ ಸಿ ಪೈಪಲ್ಲಿ. ಕಳೆದ ಎರಡು ವರ್ಷದಲ್ಲಿ ಈ ಕಾಳುಮೆಣಸು ಬೆಳೆ ಕಾಂಕ್ರೀಟ್ ಕಂಬ ಹಾಗೂ ಪಿ ವಿ ಸಿ ಪೈಪಲ್ಲಿ ಆಗ್ತಾ ಇರುವ ಹೊಸ ಟ್ರೆಂಡಿಂಗ್ ಅಲ್ಲಿ ನನಗಾದ ಅನುಭವಗಳನ್ನು ನಾನು ಈ ಮೊದಲ ಎಪಿಸೋಡ್ ಮೂಲಕ ನಿಮಗೆ ಹಂಚಲು ಬಯಸುತ್ತೇನೆ. ಬನ್ನಿ ಹಾಗಾದ್ರೆ, ನಾನು ಮಾಡಿದ ಕಾಳುಮೆಣಸು ಬೆಳೆ ಕೃಷಿ ಕಾಂಕ್ರೀಟ್ ಕಂಬ ಹಾಗೂ ಪಿ ವಿ ಸಿ ಪೈಪಲ್ಲಿ ಹೇಗಿತ್ತು ಅನ್ನುವ ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಪುತ್ತೂರಿನ ಆಕರ್ಷಣ್ ಇಂಡಸ್ಟ್ರೀಸ್ ಅವರ ಗಾಡಿಯಲ್ಲಿ ಐದು ಇಂಚಿನ ಕಂಬವಾದಲ್ಲಿ ಅರವತ್ತು ಕಂಬಗಳು, ನಾಲ್ಕು ಇಂಚಿನ ಕಂಬವಾದಲ್ಲಿ ನೂರು ಕಂಬಗಳು ಒಂದು ಗಾಡಿಯಲ್ಲಿ ಹಿಡಿಯುತ್ತದೆ. ಕಂಬವನ್ನು ಅನ್ಲೋಡ್ ಮಾಡಲು ನಾಲ್ಕರಿಂದ ಐದು ಆಳುಗಳು ಬೇಕಾಗುತ್ತದೆ. ಕಂಬ ಅನ್ಲೋಡ್ ಮಾಡುವಾಗ ಅತಿ ಜಾಗ್ರತೆಯಿಂದ ಫಿಸಿಕಲ್ ಡ್ಯಾಮೇಜ್ ಕಂಬ ಹಾಗೂ ಕೆಲಸದವರಿಗೆ ಆಗದಂತೆ ಎಚ್ಚರಿಕೆ ವಹಿಸಬೇಕಾಗ್ತದೆ. ನಿಧಾನವಾಗಿ ಕಂಬವನ್ನು ಗಾಡಿಯಿಂದ ಹಿಂದೆ ಸರಿಸಿ ಅಥವಾ ಎಡಗಡೆ ಅಥವಾ ಬಲಗಡೆಗೆ ಸರಿಸಿ ಸಬ್ಬಳಿನ ಸಹಾಯದಿಂದ ನಂತರ ಕೆಲಸದ ಕೆಲಸದ ಆಳುಗಳು ಕಂಬವನ್ನು ಒಂದೊಂದೇ ಆಗಿ ನಿಧಾನಕ್ಕೆ ನಮಗೆ ಬೇಕಾದಲ್ಲಿ ಇಳಿಸಿ ಇಡಬೇಕಾಗುತ್ತದೆ. ಅನ್ಲೋಡ್ ಮಾಡುವಾಗ ಕೈಗೆ ಹ್ಯಾಂಡ್ ಗ್ಲೌಸ್, ಕಾಲಿಗೆ ಶೂ ಹಾಕಿದಲ್ಲಿ ಉತ್ತಮ. ಎಲ್ಲ ಕಂಬಗಳನ್ನು ಒಂದೇ ಜಾಗದಲ್ಲಿ ಅನ್ಲೋಡ್ ಮಾಡುವ ಬದಲು ನಮಗೆ ಬೇಕಾದಷ್ಟು ಬೇಕಾದ ಜಾಗದಲ್ಲಿ, ಅಂದರೆ ನಮ್ಮ ಕೃಷಿಯಲ್ಲಿ ನಾವು ಕೃಷಿ ಭೂಮಿಯಲ್ಲಿ ನಾವು ಎಲ್ಲೆಲ್ಲಿ ಎಷ್ಟೆಷ್ಟು ಕಂಬ ಇಳಿಸಬೇಕು ಅನ್ನೋದನ್ನು ಮೊದಲೇ ನಿರ್ಧಾರ ಮಾಡಿಕೊಂಡು ಅಲ್ಲಲ್ಲಿಯೇ ಕಂಬವನ್ನು ಬೇಕಾದಷ್ಟೇ ಇಳಿಸಿಕೊಂಡಲ್ಲಿ ಮುಂದೆ ಮಾಡುವ ಕೆಲಸಗಳು ತುಂಬ ಸುಲಭವಾಗಿ ಆಗುತ್ತದೆ. ನಮ್ಮ ತೋಟದಲ್ಲಿ ವಾಹನ ಹೋಗಲು ಮಾರ್ಗ ಸೌಲಭ್ಯವಿದ್ದುದರಿಂದ ಪ್ರತಿ ತಟ್ಟಿನಲ್ಲೂ ಅಲ್ಲಿಗೆ ಬೇಕಾದಷ್ಟೇ ಕಂಬವನ್ನು ಅಲ್ಲಲ್ಲಿಯೇ ಹತ್ತು, ಇಪ್ಪತ್ತು, ಮೂವತ್ತರಂತೆ ಇಳಿಸಿಕೊಂಡಿರುತ್ತೇನೆ. ಇದರಿಂದಾಗಿ ಕೆಲಸಗಾರರಿಗೆ ಕಂಬ ಸಾಗಿಸುವ ಕೆಲಸ ವೇಗವಾಗಿ ಆಗಿ ಕೆಲಸ ಬೇಗ ಮುಗಿಸಲು ಉಪಕಾರಿಯಾಗುತ್ತದೆ. ಅರ್ತ್ ಅಗಾರ್ ಹಾಗೂ ನಾಲ್ಕು ಇಂಚಿನ ಬಿಟ್ಟನ್ನು ಉಪಯೋಗ ಮಾಡಿಕೊಂಡು ಮಳೆಗಾಲದಲ್ಲಿ ಆದರೆ ಎರಡು ಜನ ಸುಲಭವಾಗಿ ನಿಮಿಷಕ್ಕೊಂದರಂತೆ ಗುಂಡಿಯನ್ನು ತೆಗೆಯುತ್ತಾ ಹೋಗಬಹುದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು, ಈ ಬಿಟ್ ಎರಡು ಕಾಲು ಫೀಟ್ ಉದ್ದ ಇದ್ದು ಕಂಪ್ಲೀಟ್ ಬಿಟ್ ಮಣ್ಣಿನಲ್ಲಿ ಮುಳುಗಡೆ ಆಗುವಷ್ಟು ಹೊಂಡವನ್ನು ನಾವು ತೆಗೆಯಬೇಕು. ಮಳೆಗಾಲದಲ್ಲಿ ಮಣ್ಣು ಸಡಿಲ ಇರುವುದರಿಂದ ಈ ಕೆಲಸವು ತುಂಬ ಸುಲಲಿತವಾಗಿ ಹಾಗೂ ಸುಲಭವಾಗಿ ಸಾಗುತ್ತದೆ. ಬೇಸಿಗೆ ಕಾಲದಲ್ಲಿ ಆದರೆ ಡ್ರಿಪ್ ನೀರಾವರಿ ಇರುವ ತೋಟದಲ್ಲಿ ಮಣ್ಣಿನ ಮೇಲ್ಪದರವು ಗಟ್ಟಿ ಇರುವುದರಿಂದ ಇದಕ್ಕೆ ನಾಲ್ಕು ಜನರ ಶ್ರಮ ಬೇಕಾಗುತ್ತದೆ. ಅರ್ತ್ ಅಗಾರಲ್ಲಿ ಹೊಂಡ ತೆಗೆಯುವಾಗ ಗಮನಿಸಬೇಕಾದ ಅಂಶ ಎಂದರೆ ಡೆಪ್ತ್ ಆಫ್ ಡಿಗ್ಗಿಂಗ್.
ಬಿಟ್ ಸಂಪೂರ್ಣವಾಗಿ ಮಣ್ಣಿನ ಒಳಗೆ ಇಳಿಯುವಲ್ಲಿವರೆಗೂ ನಾವು ಹೊಂಡ ತೆಗೆಯಬೇಕು. ಅಂದರೆ ಸಾಮಾನ್ಯವಾಗಿ ಎರಡರಿಂದ ಎರಡು ಕಾಲು ಫೀಟ್ನಷ್ಟು ಆಳವಾದ ಹೊಂಡ ಇರಲೇಬೇಕು. ಹೊಂಡ ತೆಗೆದಾದ ನಂತರ ಹೊಂಡದ ಒಳಗೆ ಉಳಿದಿರುವ ಮಣ್ಣನ್ನು ನಾವು ಹೊರಗೆ ಹಾಕಬೇಕಾಗುತ್ತದೆ. ಮಣ್ಣನ್ನು ಹೊರಗೆ ಹಾಕಿದ ನಂತರ ಕಂಬವನ್ನು ತಂದು ಹೊಂಡದ ಒಳಗೆ ಸಬ್ಬಲಿನ ಸಹಾಯದಿಂದ ಇಳಿಸುವ ವಿಧಾನ. ಇಲ್ಲಿ ಕಂಬ ಇಳಿಸುವಾಗ ಗಮನಿಸಬೇಕಾದ್ದು, ಕಂಬದ ಒಂದು ಸೈಡ್ ಒಂದೂವರೆ ಇಂಚಿನ ಪಿ ವಿ ಸಿ ಕಪ್ಲರನ್ನು ಕೊಟ್ಟಿರುತ್ತಾರೆ, ಅದು ಮೇಲಗಡೆಗೆ ಬರಬೇಕು. ಇನ್ನೊಂದು ಸೈಡನ್ನು ನಾವು ಹೊಂಡದ ಒಳಗೆ ಇಳಿಸಬೇಕು. ಸಬ್ಬಳಿನ ಸಹಾಯದಿಂದ ಕಂಬವನ್ನು ಹೊಂಡದ ಒಳಗೆ ನಿಧಾನವಾಗಿ ಇಳಿಸಿ, ಕಂಬ ನೇರವಾಗಿ ನಿಂತ ನಂತರ ನಿಧಾನವಾಗಿ ಒಮ್ಮೆ ನಾಲ್ಕೂ ಕಡೆಗೆ ಕಂಬವನ್ನು ಶೇಕ್ ಮಾಡಿ ಕಂಬ ಕಂಪ್ಲೀಟ್ ಎರಡು ಫೀಟ್ ಇಳಿದಿದೆಯೇ ಎಂದು ದೃಢೀಕರಿಸಬೇಕು. ತದನಂತರ ನಾಲ್ಕೂ ದಿಕ್ಕಿನಿಂದಲೂ ಕಂಬ ನೇರವಾಗಿದೆ ಎಂದು ದೃಢೀಕರಿಸಿ ಕಾಲಿನಿಂದ ಕಲ್ಲು ಹಾಗೂ ಮಣ್ಣನ್ನು ಕಂಬದ ಸುತ್ತಲೂ ಹಾಕಿ ಸಬ್ಬಲಿನ ಮುಖಾಂತರ ಬುಡವನ್ನು ಗಟ್ಟಿ ಮಾಡಿದ ನಂತರ ಕಂಬ ಇನ್ಸ್ಟಾಲೇಷನ್ ಕೆಲಸವು ಮುಕ್ತಾಯಗೊಳ್ಳುತ್ತದೆ. ಮಳೆಗಾಲ ಶುರುವಾದ ನಂತರ ಗಿಡ ನಾಟಿ ಮಾಡುವ ಮೊದಲು ಕಂಬ ಗಟ್ಟಿಯಾಗಿದೆ ಎಂದು ಮತ್ತೊಮ್ಮೆ ದೃಢೀಕರಿಸಿ, ಗಟ್ಟಿಯಾಗದಿದ್ದಲ್ಲಿ ಕಲ್ಲುಗಳನ್ನು ಹಾಕಿ ಬುಡವನ್ನು ಮತ್ತೆ ಗಟ್ಟಿ ಮಾಡಬೇಕಾಗುತ್ತದೆ. ಫ್ರೆಂಡ್ಸ್, ಇಷ್ಟು ಹೊತ್ತು ನಾವು ಕಾಳುಮೆಣಸಿನ ಕಂಬ ತಂದು ಅದನ್ನ ಇನ್ಸ್ಟಾಲ್ ಮಾಡುವ ಪ್ರೊಸೀಜರ್ ಹೇಗೆ ಅನ್ನುವುದರ ಬಗ್ಗೆ ತಿಳ್ಕೊಂಡೆವು. ಈಗ ನಾವು ನೋಡುವ ಕಂಬದ ಬಗ್ಗೆ ಮಾಹಿತಿ. ಈ ಕಂಬ ಆಕರ್ಷಣ್ ಪುತ್ತೂರು ಇವರಿಂದ ತರಿಸಿಕೊಂಡ ಕಂಬ, ನಾಲ್ಕು ಇಂಚಿನ ಕಂಬ. ನಾನು ಮೊದಲ ವರ್ಷ ಹಾಕಿದ್ದು ಐದು ಇಂಚು, ಐದು ಇಂಚು ಉದ್ದ, ಐದು ಇಂಚು ಅಗಲ ಅಲ್ಲಿ ಬರುವ ಕಂಬ. ಇದು ನಾಲ್ಕು ಇಂಚಿನ ಕಂಬ, ಈ ವರ್ಷ ಹಾಕಿದ ಕಂಬಗಳು. ಕಳೆದ ವರ್ಷ ನಾನು ಟ್ರಯಲ್ಗೋಸ್ಕರ ಅರವತ್ತು ಕಂಬ ಐದು ಇಂಚದ್ದನ್ನು ತಂದು ಹಾಕಿದ್ದೆ. ಆರು ಏಳು ತಿಂಗಳಲ್ಲಿಯೇ ಉತ್ತಮ ಬೆಳವಣಿಗೆ ಕಂಡ ಕಾರಣ ಈ ವರ್ಷ ನಾಲ್ಕು ಇಂಚಿನ ಕಂಬವನ್ನು ತಂದು ಹಾಕಿದ್ದೇನೆ. ಸಿಂಪಲ್, ಕಾಸ್ಟ್ ಕಂಪ್ಯಾರಿಟಿವ್ಲಿ ಸ್ವಲ್ಪ ಕಮ್ಮಿ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಇರುವ ಕಾರಣ ನಮಗೂ ಕೂಡ ಖರ್ಚು ಕಮ್ಮಿ ಆಗ್ತದೆ ಒಂದು ಕಂಬಕ್ಕೆ. ಸಾಧಾರಣವಾಗಿ ಐದು ಇಂಚಿನ ಕಂಬಕ್ಕೆ ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು ಆ ರೇಂಜಲ್ಲಿ ಇದ್ದರೆ ಇದು ಒಂಬೈನೂರರಿಂದ ಒಂಬೈನೂರ ಇಪ್ಪತ್ತು ರೂಪಾಯಿ ರೇಂಜಲ್ಲಿ ಸಿಗ್ತದೆ ಈ ಕಂಬ. ಹದಿನಾಲ್ಕು ಫೀಟು ಉದ್ದ ಇದ್ದು ಎರಡು ಫೀಟು ಭೂಮಿಯ ಒಳಗೆ ಹೋದರೆ ಕ್ಲಿಯರ್ ಸ್ಪೇಸ್ ನಮಗೆ ಹನ್ನೆರಡು ಫೀಟ್ ಸಿಗ್ತದೆ. ಸೊ ಇದು ಕಂಬದ ಬಗ್ಗೆ ಮಾಹಿತಿ. ಕಾಳು ಮೆಣಸು ಕಂಬಕ್ಕೆ ಸಾಧಾರಣ ಒಂಬೈನೂರು ರೂಪಾಯಿ ಅಸಲು ಬೀಳ್ತದೆ. ಈ ಅಸಲನ್ನು ನಾವು ಅಡಿಕೆಯ ಜೊತೆ ಕಂಪೇರ್ ಮಾಡಲಾಗುವುದಿಲ್ಲ, ಯಾಕಂದ್ರೆ ಅಡಿಕೆ ಅಂದ್ರೆ ನಮಗೆ ಡಬಲ್ ಇನ್ಕಮ್, ಇದು ಸಿಂಗಲ್ ಇನ್ಕಮ್. ಆದರೂ ರಫ್ ಆಗಿ ಎಸ್ಟಿಮೇಟ್ ಮಾಡುವುದಾದರೆ ಅಡಿಕೆ ಮರದಲ್ಲಿ ನಾವು ಕಾಳು ಮೆಣಸಿನ ಗಿಡ ನೆಡಬೇಕು ಅಂದ್ರೆ ಸಾಧಾರಣ ಅಡಿಕೆ ಐದರಿಂದ ಆರು ವರ್ಷ ಮೇಲ್ಪಟ್ಟಿರಬೇಕು. ಸೊ ಐದರಿಂದ ಆರು ವರ್ಷದವರೆಗೆ ಒಂದು ಅಡಿಕೆ ಮರಕ್ಕೆ ನಾವು ಟೋಟಲ್ ಇನ್ಪುಟ್ ಕಾಸ್ಟ್ ಹಿಡಿದ್ರೆ ನೀರಾವರಿ, ಹನಿ ನೀರಾವರಿ ಆಗಿರ್ಬೋದು ಅಥವಾ ಗೊಬ್ಬರ, ಲೇಬರು, ಕರೆಂಟು ಎಲ್ಲ ಖರ್ಚು ಹಿಡಿದ್ರೂ ಸಾಧಾರಣ ಒಂದು ಸಾವಿರದಷ್ಟು ಖರ್ಚು ಐದು ಆರು ವರ್ಷದಲ್ಲಿ ನಾವು ಹಾಕಿರ್ತೇವೆ ಆ ಮರಕ್ಕೆ. ಅದೇ ಒಂದು ಸಾವಿರ ಖರ್ಚನ್ನು ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಕಂಬ ಹಾಕಿದಾಗ ಮೊದಲನೇ ವರ್ಷದಲ್ಲಿ ಸಣ್ಣ ಈಲ್ಡ್, ಎರಡನೇ ವರ್ಷದಿಂದ ಅವರೇಜ್ ಈಲ್ಡ್, ಮೂರನೇ ವರ್ಷದಿಂದ ಗುಡ್ ಇನ್ಕಮನ್ನು ನಾವು ಪಡೆಯಬಹುದು. ಕಾಳುಮೆಣಸು ಬಳ್ಳಿಯನ್ನು ನೆಟ್ಟ ಮೊದಲ ವರ್ಷದಲ್ಲಿ ಆಗಾಗ ಅದಕ್ಕೆ ಈಟನ್ನು ನೀರನ್ನು ಸರಿಯಾಗಿ ಕೊಡ್ತಾ ಬಂದರೆ, ಪೋಷಕಾಂಶಗಳನ್ನು ಕೊಡ್ತಾ ಬಂದರೆ ಮೊದಲ ವರ್ಷದಲ್ಲಿಯೇ ಸಾಧಾರಣ ಅರ್ಧ ಕೆ ಜಿಯಷ್ಟಾದರೂ ಈಲ್ಡನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಎರಡನೇ ವರ್ಷದಲ್ಲಿ ಒಂದೂವರೆಯಿಂದ ಎರಡು ಕೆ ಜಿ, ಮೂರನೇ ವರ್ಷದಿಂದ ಖಡಖಂಡಿತವಾಗಿ ಮೂರು ಕೆ ಜಿ ಅಂತೂ ಎಕನಾಮಿಕಲ್ ಈಲ್ಡನ್ನು ನಾವು ಪಡೆಯಬಹುದು. ಕಂಬದಲ್ಲಿ ಮೇಲೆ ಐದು ಇಂಚಿನ ಕಂಬದಲ್ಲಿ ಮೇಲೆ ಎರಡು ಇಂಚಿನ ಕಪ್ಲರ್ ಕೊಟ್ಟಿರ್ತಾರೆ. ಅದನ್ನು ನಾವು ಕಾಳುಮೆಣಸು ಮೇಲೆ ಹತ್ತಿಯಾದ ಮೇಲೆ ನಾವು ಇನ್ನೊಂದು ನಾಲ್ಕರಿಂದ ಐದು ಫೀಟ್ವರೆಗೆ ಎಕ್ಸ್ಟೆಂಡ್ ಮಾಡ್ಬೋದು ಪಿ ವಿ ಸಿ ಪೈಪನ್ನು ಹಾಕಿ. ಇದರಲ್ಲಿ ಒಂದೂವರೆ ಇಂಚಿನ ಕಪ್ಲರ್ ಇರುತ್ತದೆ. ಇದರಲ್ಲೂ ಕೂಡ ಕಪ್ಲರನ್ನು ಮೇಲೆ ನಾವು ಹಾಕಿ ಎಕ್ಸ್ಟೆಂಡ್ ಮಾಡಬೇಕು. ಹಾಕುವಾಗ, ಕಂಬ ಹಾಕುವಾಗ ಗಮನಿಸಬೇಕು, ಕಪ್ಲರ್ ಇರುವ ಹೊಡೆ ಮೇಲೆ ಇರಬೇಕು. ಇದನ್ನು ನಾವು ಗಮನಿಸಿಕೊಳ್ಳಬೇಕು.
ಮೊದಲೇ ಕಟ್ ಮಾಡಿ ಇಟ್ಟಂತಹ ನಾಲ್ಕು ಫೀಟ್ ಉದ್ದದ ಎರಡು ಇಂಚ್ ಪೈಪನ್ನು ಕಂಬದ ಮೇಲೆ ಕೊಟ್ಟಿರುವಂತಹ ಕಪ್ಲರಿಗೆ ಇನ್ಸ್ಟಾಲ್ ಮಾಡುವ ವಿಧಾನವನ್ನು ಇಲ್ಲಿ ನೋಡಬಹುದು. ಇಲ್ಲಿ ನಾನು ಪಿ ವಿ ಸಿ ಪೈಪನ್ನು ಕಪ್ಲರಿಗೆ ಇನ್ಸ್ಟಾಲ್ ಮಾಡುವಾಗ ಯಾವುದೇ ಸಾಲ್ವೆಂಟ್ ಸಿಮೆಂಟನ್ನು ಉಪಯೋಗ ಮಾಡಲಿಲ್ಲ. ಸಿಂಪಲ್ ಆಗಿ ಪೈಪನ್ನು ಕಪ್ಲರ್ವರೆಗೆ ಹಾಕಿಬಿಟ್ಟಿರುತ್ತೇನೆ. ಪೈಪ್ ಇನ್ಸ್ಟಾಲ್ ಆದ ಮೇಲೆ ಮೇಲೆ ಬಂದಿರುವಂತಹ ಟಾಪ್ ಶೂಟನ್ನು ಬೇರುಗಳು ಪೈಪಿಗೆ ಅಂಟುವ ಹಾಗೆ ಕಟ್ಟಬೇಕು. ಕಟ್ಟಿ ಆದ ನಂತರ ಟಾಪ್ ಶೂಟ್ಗಳು ಪಿ ವಿ ಸಿ ಪೈಪಿನಲ್ಲಿ ಹಬ್ಬುವ ರೀತಿಯನ್ನು ನೀವು ಇಲ್ಲಿ ಕಾಣಬಹುದು.
ಸೊ ಇದಿಷ್ಟು ನನ್ನ ಈ ಮೊದಲ ವರ್ಷದ ಅನುಭವಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಾವು ಕಾಳುಮೆಣಸು ಕಂಬಕ್ಕೆ ಗಿಡಗಳನ್ನು ನಾಟಿ ಮಾಡುವ ವಿಧಾನ ಹೇಗೆ ಎನ್ನುವುದರ ಬಗ್ಗೆ ನಾವು ತಿಳಿದುಕೊಳ್ಳುವ. ಅಲ್ಲಿವರೆಗೆ ಕಾಯಿರಿ. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.